ನಮಸ್ಕಾರ, ನಾನು ಸಿ ಬಿ ರಂಗನಾಥ್. ಪ್ರೀತಿಯ ಮಕ್ಕಳೇ, ಪಂಚತಂತ್ರ ಕಥಾ ಸರಣಿಯಲ್ಲಿ ಎರಡನೇ ತಂತ್ರವೇ ಮಿತ್ರಲಾಭ. ಅದರಲ್ಲಿ ಬರುವಂಥ ಉಪಕಥೆಯೇ ಆಗದನ್ನೇ ನಾನು ಹೇಳ್ತಾ ಇರೋದು ನೇಕಾರನ ಭಾಗ್ಯ. ಒಂದು ದೊಡ್ಡ ಹಳ್ಳಿ, ಹಳ್ಳಿಲಿ ಒಬ್ಬ ನೇಕಾರ ಇದ್ದಾನೆ. ಅವನ ಹೆಸರು ಸೋಮಿಲಕ ಅಂತ. ಅವನು ತುಂಬ ಚೆನ್ನಾಗಿ ಬಟ್ಟೆ ನೇಯ್ತಾ ಇದ್ದ, ಗುಣಮಟ್ಟದ ಬಟ್ಟೆ. ಆದರೆ ಯಾರೂ ಸಹಿತ ಅದನ್ನು ಹೆಚ್ಚು ತಗೊಳ್ತಿರ್ಲಿಲ್ಲ. ಹಾಗಾಗಿ ವ್ಯಾಪಾರ ಆಗ್ತಿರ್ಲಿಲ್ಲ. ಅವನಿಗೆ ಊಟ ಹೊಟ್ಟೆ ಬಟ್ಟೆಗೆ ಆಗ್ತಿತ್ತು ಹೊರತು ಕೈಯಲ್ಲಿ ದುಡ್ಡೇ ಉಳಿತಿರ್ಲಿಲ್ಲ. ಅವನ ಜೊತೆಗಿರೋ ಊರಿನಲ್ಲಿ ಅವನ ಕೇರಿಯಲ್ಲಿರುವಂಥ ನೇಕಾರೆಲ್ಲರೂ ಸಹಿತ ಎಂತೆಂಥದೋ ಕೆಟ್ಟ ಕೆಟ್ಟ ಬಟ್ಟೆ ಎಲ್ಲನೂ ಮೇಯ್ದು ಯಥೇಚ್ಛವಾಗಿ ಮಾರಾಟ ಮಾಡಿ ಶ್ರೀಮಂತರಾಗ್ಬಿಟ್ಟಿದ್ರು. ಇವನು ಏನು ಮಾಡಿದ್ರು ಸಹಿತ ಅದೇ ಹಳೆ ಗುಡಿಸ್ಲು, ಅದೇ ಬಡತನ, ಊಟ ತಿಂಡಿ ಮಾಡ್ಕೊಂಡಿದ್ದ. ಇವನಿಗೆ ಅನ್ನಿಸ್ತು, ನಾನು ದೊಡ್ಡ ಪಟ್ಟಣಕ್ಕೆ ಹೋಗಬೇಕು, ಅಲ್ಲಿ ಕಷ್ಟಪಟ್ಟು ಕೆಲಸ ಮಾಡಿ ತುಂಬ ದುಡ್ಡು ತಗೊಂಬಂದು ಊರಿನಲ್ಲಿ ಶ್ರೀಮಂತಿಕೆಯಿಂದ ಮೇರಿಬೇಕು ಅಂತ. ಸರಿ, ಹಂಗಾಗಿ ಏನು ಮಾಡ್ದ, ಹೆಂಡ್ತಿಗೆ ಹೇಳ್ದ, ಒಂದು ದೊಡ್ಡ ಪಟ್ಟಣಕ್ಕೆ ಹೋಗ್ಬಿಟ್ಟ. ಎರಡು ವರ್ಷ ಹಗಲು ರಾತ್ರಿ ಕಷ್ಟಪಟ್ಟು ಕೆಲಸ ಮಾಡ್ಬಿಟ್ಟ. ಐನೂರು ಬಂಗಾರದ ನಾಣ್ಯ ಸೇರ್ಬಿಡ್ತ. ಅಬ್ಬಾ, ಇಷ್ಟಿದೆಯಲ್ಲ, ಊರಿಗೆ ಹೋಗಿ ದೊಡ್ಡ ಮನೆ ಕಟ್ಟಿಸಿ ಆಳು ಕಾಳು ಇಟ್ಕೊಂಡು ನನ್ನ ಮಕ್ಕಳು ಹೆಂಡತಿ ಜೊತೆ ಸುಖವಾಗಿರಬೇಕು ಅಂತ ಕಾಡು ಹಾದಿಯಲ್ಲಿ ಬರ್ತಾ ಇದ್ದಾನೆ. ಅಲ್ಲಿ ಯಾವುದೋ ಒಂದು ದೇವಸ್ಥಾನ ಇತ್ತು. ರಾತ್ರಿ ಅಲ್ಲೇ ಮಲ್ಕೊಳ್ಳೋಣ ಅಂತ ಕತ್ಲಾಗ್ಬಿಡ್ತು. ರಾತ್ರಿ ಮಲ್ಕೊಂಡ. ಬೆಳಗ್ಗೆ ಎದ್ದು ನೋಡ್ತಾನೆ, ಐನೂರು ಬಂಗಾರದ ನಾಣ್ಯಗಳ ಗಂಟು ಮಾಯಾ. ಅಯ್ಯಯ್ಯೋ ದೇವ್ರೇ, ಇಷ್ಟೆಲ್ಲ ಕಷ್ಟಪಟ್ಟಿದ್ದು ನಾ ದುಡ್ಡೇ ಹೋಗ್ಬಿಡ್ತಲ್ಲಪ್ಪ, ಓ ದುಡ್ಡಿಲ್ಲದೆ ಊರಿಗೆ ಹೋದ್ರೆ ಮರ್ಯಾದೆ ಇರತ್ತ ಅಂತ ಏನ್ ಮಾಡ್ದ, ಮತ್ತೆ ಯಥಾ ಪ್ರಕಾರ ಅದೇ ಹಳೆ ಪಟ್ಟಣಕ್ಕೆ ಹೋದ. ಈಗ ಮತ್ತೆ ಒಂದು ವರ್ಷ ಹಗಲು ರಾತ್ರಿ ಕಷ್ಟಪಟ್ಟ, ಮತ್ತೆ ಐನೂರು ಬಂಗಾರದ ನಾಣ್ಯಗಳನ್ನು ಗಳಿಸ್ಕೊಂಡ. ಯಥಾ ಪ್ರಕಾರ ಊರಿಗೆ ಹೊಂಟ, ಬೇಗ ಹೊಂಟು ಬಿಟ್ಟ. ರಾತ್ರಿಯಲ್ಲೂ ಮಲ್ಕೊಳ್ಬಾರ್ದು, ಈ ಸಲ ಊರಿಗೆ ಹೋಗಬೇಕು ಅಂತ ಹೇಳಿ ಹಾಟ ಹಿಡಿದು ಹೋಗ್ತಾ ಇದ್ದ. ಯಾರೋ ಇಬ್ಬರು ಮಾತಾಡ್ಕೊಳ್ತಾ ಇದ್ದಿದ್ದು ಕೇಳಿಸ್ತು. ಅವ್ರು ಯಾರು ಅಂತ ಸರಿಯಾಗಿ ಗೊತ್ತಾಗ್ತಾ ಇಲ್ಲ. ಅದರಲ್ಲಿ ಒಬ್ಬ ಕರ್ಮ, ಇನ್ನೊಬ್ಬ ಕರ್ತಾರ. ಅಲ್ಲ, ಯಾ ಕರ್ಮ, ನಿನಗೆ ಗೊತ್ತಿದೆ ಈ ಸೋಮಿಲಕನಿಗೆ ಕೈಯಲ್ಲಿ ದುಡ್ಡಿಲ್ಲಲ್ಲ ಅಂತ, ಆದರೂ ಸಹಿತ ಅವನಿಗೆ ಐನೂರು ಬಂಗಾರದ ನಾಣ್ಯಗಳು ಬರೋಂಗ್ ಮಾಡಿದ್ಯಲ್ಲ, ನೀನ್ ತಪ್ಪಲ್ವಾ? ಅಯ್ಯೋ ಕರ್ತಾರ, ಅವನು ಮಾಡಿದ ಕರ್ಮಕ್ಕೆ ಫಲವನ್ನು ಕೊಡೋದು ನನ್ನ ಕೆಲಸ, ಅವನ ಕೈಯಲ್ಲಿ ಉಳಿಸೋದೋ ಕಿತ್ಕೊಳ್ಳೋದೋ ನಿನ್ ಕೆಲಸ ಅಂದ್ಬಿಟ್ಟ. ಆಯ್ತು, ಕಿತ್ಕೊಳ್ತೀನಿ ನೋಡು ಅಂದ. ಇವನು ಇವ್ರ ಮಾತು ಕೇಳಿಸ್ತಾ ಇತ್ತು, ಕಾಣಿಸ್ತಾ ಇಲ್ಲ. ಇವನು ಹೋಗ್ತಾ ಇದ್ದಂಗೆ ನೋಡ್ತಾನೆ, ಚೀಲದಲ್ಲಿರೋ ಐನೂರು ಬಂಗಾರದ ನಾಣ್ಯ ಮಾಯಾ. ಏನ್ ಮಾಡ್ಬೇಕು? ಅಳ್ತಾ ಕೂತ್ಬಿಟ್ಟ. ತಲೆ ತಲೆ ಚಚ್ಕಂಡ, ಮೈಯೆಲ್ಲ ಪರ್ಚ್ಕೊಂಡ. ರಾತ್ರಿ ಕಳೀತು, ಅಲ್ಲೇ ಕತ್ಲಾಗ್ಬಿಟ್ಟಿದೆ. ಕಾಡಿನಲ್ಲೇ ಕೂತ ಬೆಳಕು ಹರಿತು. ತೀರ್ಮಾನ ಮಾಡ್ದ, ದುಡ್ಡಿಲ್ಲದೆ ಊರಿಗೆ ಹೋಗಲ್ಲ, ದುಡ್ಡು ಸಂಪಾದಿಸ್ಕೊಂಡು ಬರೋದು, ಅದು ಮಾಯ ಆಗೋದು, ನನ್ನ ದುರದೃಷ್ಟ.
ಅದ್ಯಾರೋ ಇಬ್ರು ಮಾತಾಡ್ದಂಗೆ ಆಯ್ತು, ಯಾರೋ ಕರ್ಮ ಕರ್ತಾರ ಅಂತೇಳಿ. ನನ್ನ ಕೈಯಲ್ಲಿ ದುಡ್ಡಿಲ್ಲ, ಇದ್ದಿದ್ದು ಮಾಯ ಹೆಂಗಾಯ್ತು, ಹಾಳಾಗಿ ಹೋಗ್ಲಿ, ಬದುಕಬಾರ್ದು, ಈ ದೇವರು ಬೇಡ, ದಿಂಡ್ರು ಬೇಡ, ನ್ಯಾಯ ನೀತಿ ಸತ್ಮ ಬೇಡ ಅಂತ ಹೇಳಿ ಮಾಡ್ದ. ಆ ಮರಕ್ಕೆ ಒಂದು ಹಗ್ಗ ತಗೊಂಡು ನೇಣು ಹಾಕೊಂಡು ಸತ್ತೋಗ್ತೀನಿ ಅಂತ ಹೊಂಟು ಬಿಟ್ಟಿದ್ದ. ಇನ್ನೇನು ಸಾಯ್ಬೇಕು ಅನ್ನೋಷ್ಟೊತ್ತಿಗೆ ಆಕಾಶದಿಂದ ಒಬ್ಬ ದೇವಪುರುಷ ಕೆಳಗಿಳಿದು ಬಂದ. ಅಯ್ಯ ಸೋಮಿಲಕ, ನಿಲ್ಲು, ಸಾಯ್ಬೇಡ, ಸಾವೇ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಅಲ್ಲ. ನೀನು ಶಾಂತನಾಗಿ ಯೋಚನೆ ಮಾಡು. ನನ್ನ ದರ್ಶನ ಆಯ್ತೋ ಇಲ್ಲೋ, ನಿನ್ನ ಎಲ್ಲ ಕಷ್ಟಗಳು ಇನ್ನು ಪರಿಹಾರ ಆಯಿತು ಅನ್ಕೋ, ನೀನು ಸುಖವಾಗಿರ್ತೀಯ. ಅದೆಲ್ಲ ಆಯ್ತಪ್ಪ ಪುಣ್ಯಾತ್ಮ, ನಾನು ಗಳಿಸಿದಂಥ ದುಡ್ಡೇ ಇಲ್ಲಲ್ಲಪ್ಪ, ಎಲ್ಲ ಹೋಗ್ಬಿಡ್ತಲ್ಲ, ಯಾ ನಾನು ಏನು ಮಾಡಲಿ? ಏನು ಯೋಚನೆ ಮಾಡಬೇಡ, ನಿನ್ಗೇನು ಬೇಕು ಹೇಳು, ನಾನು ಕೊಡ್ತೀನಿ. ಹಾಗಾದರೆ ನಿಜವಾಗ್ಲೂ ಕೊಡ್ತೀನಿ? ಹ್ಞೂ, ನನಗೆ ತುಂಬ ದುಡ್ಡು ಕೊಡು, ನಾನು ತುಂಬ ಶ್ರೀಮಂತನಾಗಬೇಕು ಅಂತ. <laughs> ಸೋಮಿಲಕ, ನಿನ್ನ ಹಣೆಯಲ್ಲಿ ಅದು ಬರ್ದಿಲ್ಲ. ನಿನಗೇನಿದ್ರೂ ಕೈಯಲ್ಲಿ ದುಡ್ಡಿಲ್ಲಲ್ಲ, ಹೊಟ್ಟೆ ಬಟ್ಟೆಗಾಗತ್ತೆ ಹೊರತು ಕೈಯಲ್ಲಿ ದುಡ್ಡಿಟ್ಕೊಳ್ಳೋ ಯೋಗ ನಿನಗಿಲ್ಲ. ಹಾಗಾದ್ರೆ ನೀನು ಯಾಕೆ ಬಂದೆ, ಏನು ಬೇಕು ಕೇಳು ಅಂದ್ಯಲ್ಲ, ಹೋಗ್ ನಾನು ನೇಣಾಕೊಂತೀನಿ ಸಾಯ್ತೀನಿ ಅಂತೇಳಿ ಮತ್ತೆ ಹೊಂಟು ಬಿಟ್ಟ. ಆ ದೇವಪುರುಷ ಸಮಾಧಾನ ಮಾಡ್ದ, ನಿಲ್ಲು, ಒಂದು ನಿಮಿಷದ ನಿಲ್ಲು, ಒಂದು ಕೆಲಸ ಮಾಡಪ್ಪ, ಈಗ ನೀನು ಯಾವ ಪಟ್ಟಣದಿಂದ ಬಂದ್ಯೋ ಆ ಪಟ್ಟಣಕ್ಕೆ ಹೋಗು. ಅಲ್ಲಿ ಇಬ್ಬರು ವ್ಯಾಪಾರಿಗಳಿದ್ದ ಶೆಟ್ರು, ಒಬ್ಬ ಗುಪ್ತಧನ ಅಂತ, ಇನ್ನೊಬ್ಬ ಉಪಭುಕ್ತ ಧನ ಅಂತ. ಇಬ್ಬರು ಮನೆಗೂ ಹೋಗು, ಒಂದೊಂದು ದಿನ ಅವರಲ್ಲಿ ಆತಿಥ್ಯ ಪಡ್ಕೋ. ಅವರು ಅವ್ರು ಏನು ಮಾಡ್ತಾರೆ, ಅವ್ರ ಹತ್ರ ಎಷ್ಟು ದುಡ್ಡಿದೆ, ಅವ್ರ ಸ್ವಭಾವ ಗುಣ ಎಲ್ಲ ನೋಡ್ಕೊ. ನೀನು ಆ ಗುಪ್ತಧನನ ಹಾಗಾಗಬೇಕೋ ಅಥವಾ ಉಪಭಕ್ತ ಉಪಭುಕ್ತ ಧನನ ಹಾಗಾಗಬೇಕೋ ಯೋಚನೆ ಮಾಡಿ ಹೇಳು, ನಾನು ಹಾಗೆ ಮಾಡಿಬಿಡ್ತೀನಪ್ಪ, ನೀನು ಹೇಳ್ದಾಗ ಮಾಡ್ತೀನಿ ಹೋಗು ಅಂತ. ಸರಿ, ಬಂದ, ಊರಿಗೆ ಬಂದ, ಸಾಯಂಕಾಲ ಆಗಿದೆ. ಗೊತ್ತು, ಭಾರಿ ಶ್ರೀಮಂತ, ಅವನ ಹೆಸರೇ ಗುಪ್ತಧನ, ಸಿಕ್ಕಾಪಟ್ಟೆ ದುಡ್ಡಿದೆ, ಏ ದೊಡ್ಡ ಅರಮನೆ ಅಂತ ಮನೆ ಕಟ್ಕೊ, ಆಳು ಕಾಳು ಎಲ್ಲ ಇದ್ದ. ಆದರೆ ರೋಗಿಷ್ಟ ಅಂತ ಹೇಳಿ ಹಿಂಗೆ ಓಡಾಡ್ತಾ ಇದ್ದ. ಇವನು ಬಂದಿದ್ದು ನೋಡಿದ ಕೂಡಲೇ ಯಾರಾದರೂ ನಮ್ಮಲ್ಲಿ ಅತಿಥಿ ದೇವೋಭವ ಅಂತಾರೆ. ಇವನು ಯಾರೋ ಅವನು ಬಂದಿದ್ದೋ, ಯಾಕೆ ಬಂದಿದ್ದಾನಂತೆ, ನಮ್ಮ ಮನೆಗೆ ಇಷ್ಟು ಜನ ಇದ್ದಾರೆ, ಊಟ ಹಾಕೋಕ್ಕಾಗಲ್ಲ, ಬಂದು ಊಟ ಯಾವನು ಅಂತೇಳಿ ಅವನಿಗೆ ಕೇಳೋಂಗೆ ಬೈದ. ಇವನು ನಾಚಿಕೆ ಮಾಡ್ಕೊಳ್ಳೇ ಇಲ್ಲ. ಸ್ವಾಮಿ, ನಾನು ಸೋಮಿಲಕ ಅಂತೇಳಿ ಇವತ್ತು ತಮ್ಮಲ್ಲೇ ತಂಗಿರ್ತೀನಿ, ನಿಮ್ಮ ಆತಿಥ್ಯ ಪಡಿಬೇಕು ಅಂತ ಬಂದಿದ್ದೀನಿ, ನಿಮ್ಮಲ್ಲೇ ಊಟ ಮಾಡಿ ಮಲ್ಕೊಂಡು ನಾನು ನಾಳೆ ಹೋಗ್ತೀನಿ ಅಂದುಬಿಟ್ಟ. ಇವು ತಲೆ ತಲೆ ಚಚ್ಕೊಂಡ, ಏನೇನೋ ಮಾಡಿ ಸಾಗ ಹಾಕಕ್ಕೆ ನೋಡುವ, ಹೋಗ್ಲೇ ಇಲ್ಲ, ಬಂಡತನ ಕೇಳಿದ್ಬಿಟ್ಟಿದ್ದಾನೆ ಸೋಮಿಲಕ. ಸರಿ, ಹಾಳಾಗಿ ಹೋಗ್ಲಿ ಅಂತೇಳಿ ಊಟ ಕೂಡ್ಸಿದ್ರು. ಅವನಿಗೇನೋ ಊಟ ಹಾಕಿದ್ರು. ಇವನು ನೋಡಿದ್ರೆ ಏನು ತಿನ್ನಕ್ಕಾಗ್ತಾ ಇಲ್ಲ, ಕಾಯಿಲೆ, ಏನೇನೋ ಸ್ವಲ್ಪ ತಿಂದ. ಯಾರು? ಈ ಗುಪ್ತಧನ. ಸರಿ, ಅಯ್ಯಯ್ಯೋ ನಿದ್ರೆ ಇಲ್ಲ ನಿದ್ರೆ ಇಲ್ಲ ಅಂತ ಅವನು ಒದ್ದಾಡ್ತಿದ್ದಾನೆ. ನಮ್ಮ ಇವನು ಆರಾಮ ನಿದ್ದೆ ಹೊಡೆದು ಬಿಟ್ಟ. ಬೆಳಕು ಹರಿತಾ ಇದೆ. ಆಗ ಇವನ್ ಕನಸಿನಲ್ಲಿ ಇಬ್ಬರು ವ್ಯಕ್ತಿಗಳು ಬಂದುಬಿಟ್ಟಿದ್ದಾರೆ ಸೋಮಿಲಕ್ಕನ ಕನಸಿನಲ್ಲಿ. ಏಯ್, ಏನ್ರ ನೀಚ ಯಾರು? ಅವನು ಗುಪ್ತಧನ. ಅವನು ದುಡ್ಡನ್ನ ಇಂತಹ ನ್ಯಾಯವಂತನಾಗಿರೋನು ಊಟ ಮಾಡೋಕ್ಕಾಗತ್ತೇನೋ? ಅವನಿಗೆ ಯೋಗವೇ ಇಲ್ಲ, ಇನ್ನೊಬ್ಬರಿಗೆ ಅನ್ನ ಕೊಡುವಂಥ ಯೋಗ ಇಲ್ಲ, ಅವನಿಗೆ ಶಕ್ತಿನೇ ಇಲ್ಲ, ಅಂಥವನಿಂದ ಹೆಂಗೆ ಹಾಕಿದ್ರಿ? ಇವತ್ತೇನಾದ್ರೂ ಮಾಡಿ ಇವನಿಗೆ ಉಪವಾಸ ಹಾಕ್ರಿ. ಯಾರಿಗೆ? ಗುಪ್ತಧನ. ನಿನ್ನೆ ಊಟ ಮಾಡಿದ್ನಲ್ಲ ಸೋಮಿಲಕ, ಅದನ್ನು ಇವನು ಇವತ್ತು ಊಟ ಕಮ್ಮಿ ಮಾಡ್ಕೊಂಡು ವಜಾ ಆಗಬೇಕು, ಅಲ್ಲಿ ಅಲ್ಲಿ ಲೆಕ್ಕ ಟ್ಯಾಲಿ ಆಗಬೇಕು ಅಂದ್ಬಿಟ್ರು. ನೋಡ್ತಿದ್ದಂಗೆ ಇದ್ದಕ್ಕಿದ್ದಂಗೆ ಆ ಶ್ರೀಮಂತ ಗುಪ್ತದಲ್ಲಿ ಹೊಟ್ಟೆ ನೋವು ಬಂತು, ವಾಂತಿ ಭೇದಿ ಮಾಡ್ಕೊಂಬಿಟ್ಟ. ಅವತ್ತು ಊಟವೇ ಇಲ್ಲ. ಹಿಂದಿನ ದಿನ ಸೋಮಿಲಕ ಇವ್ರ ಮನೆಗೆ ಬಂದು ಊಟ ಮಾಡಿದ್ನಲ್ಲೋ, ಅದಕ್ಕೆ ಇವತ್ತು ಇವನು ಉಪವಾಸ. ಇವನು ಯೋಚನೆ ಮಾಡ್ದ, ಅಲ್ಲಪ್ಪ ಏನ್ ಶ್ರೀಮಂತಿಗೆ ಇವನ್ ಮನೆ ಹಾಳಾಗೋಗ, ಒಬ್ರಿಗೆ ಬಂದವರಿಗೆ ಕೊಡೋ ಯೋಗ ಇಲ್ಲ, ತಿನ್ನೋ ಯೋಗ ಇಲ್ಲ. ಅಯ್ಯಯ್ಯ, ಇಂಥ ದುಡ್ಡು ತಗೊಂಡು ಏನ್ ಮಾಡ್ಬೇಕು ನೋಡೋಣ. ಉಪಭುಕ್ತ ಇದ್ದಾನಲ್ಲ ಅವನ ಮನೆಗೆ ಹೋಗಿ ನೋಡ್ತೀನಿ ಅಂತ ಸಾಯಂಕಾಲ ಹೋದ. ಅವನದು ಒಂದು ಹೆಂಚಿನ ಮನೆ, ನಾಲ್ಕಾರು ಜನ ಇದ್ರು. ಮನೆ ದೀಪದಿಂದ ಬೆಳಗ್ತಾ ಇದೆ, ಒಂದು ಕಳಕಳೆ ಇದೆ, ಹಾಡು ಹಸೆ ಇದೆ, ದೇವ್ರ ಪೂಜೆ ಮಾಡ್ತಾ ಇದ್ರು. ಹೋಗ್ತಿದ್ದಂಗೆನೆ ಅವನೇ ಬಂದ, ಉಪಭಕ್ತ ಸ್ವಾಮಿ ಬನ್ನಿ, ಯಾವೂರಿಂದ ಬಂದ್ರಿ ಹೇಳಿ, ಕೈಕಾಲು ತೊಳ್ಕೊಳ್ಳಿ, ಮೊದಲು ಊಟ ಮಾಡಿ, ಆಮೇಲೆ ಬಾಕಿದೆಲ್ಲ. ಸ್ವಾಮಿ ನಾನು ಬಹಳ ದೂರದಿಂದ ಬಂದಿದ್ದೀನಿ, ಒಂದೆರಡು ದಿನ ನಿಮ್ಮ ಅಯ್ಯೋ ಅಯ್ಯೋ ಒಂದು ವಾರ ಇರಿ ಸ್ವಾಮಿ, ನಿಮ್ಮಂಥವ್ರು ಬರೋದು ಹೆಚ್ಚು, ನಾನು ನಿಮಗೆ ಆತಿಥ್ಯ ಮಾಡೋದು ಹೆಚ್ಚು. ಸರಿ, ಸೇವಕರಿಗೆ ನಾನು ಹೇಳ್ಕಳದ್ದ, ಕೈ ಕಾಲು ತೊಳ್ಕೊಟ್ರು. ಬಂದ ಕೂಡಲೇ ಒಂದು ಲೋಟ ಹಾಲು ಹಣ್ಣು ಕೊಟ್ಟರು. ಸ್ವಾಮಿ ರಾತ್ರಿ ಒಳ್ಳೆ ಸೊಗಸಾದ ಭೋಜನ, ನೀವು ನಾವೆಲ್ಲ ಒಟ್ಟಿಗೆ ಊಟ ಮಾಡೋಣ. ನೋಡಿದ್ರೆ ವಿಶಾಲವಾದ ಬಾಳೆಲೆ ಹಾಕ್ತಾರೆ, ಏನು ಅಡುಗೆ ಮಾಡಿದ್ದಾರೆ, ಎರಡು ಪಲ್ಯ, ಎರಡು ಕೋಸಂಬರಿ, ಈ ಕಡೆ ಚಿತ್ರಾನ್ನ, ಈ ಕಡೆ ಶಾವಿಗೆ ಪಾಯಸ, ದ್ರಾಕ್ಷಿ ಗೋಡಂಬಿ ಹಾಕಿದ್ದಾರೆ, ಕೇಸರಿ ಭಾತ್ ಮಾಡಿದ್ದಾರೆ, ಚಂಪಕಲಿ, ಜಾಮೂನು, ರಸಗುಲ್ಲ, ರಸಮಲೈ, ಚಮ್ಚಮ್, ಹೋಳಿಗೆ, ಕಡುಬು, ಅಬಾಬಾಬಾಬಾ, ಬೋಂಡ, ಲಾಡು ಉಂಡೆ ಎಲ್ಲ ಮಾಡಿಬಿಟ್ಟಿದ್ದಾರೆ. ಇವನಿಗೆ ತಿನ್ನಕ್ಕಾಗ್ತಿಲ್ಲ. ತಿನ್ನಿ ಸ್ವಾಮಿ ತಿನ್ನಿ ಸ್ವಾಮಿ ಬಲವಂತ ಮಾಡ್ತಿದ್ದಾರೆ. ಎಲ್ಲರೂ ಚೆನ್ನಾಗಿ ಊಟ ಮಾಡಿಬಿಟ್ರು. ಕೈ ತೊಳೆದ್ರು ಜಿಡ್ಡೆ ಹೋಗ್ತಾ ಇಲ್ಲ, ಬಿಸಿನೀರಲ್ಲಿ ಕೈ ತೊಳ್ಕೊಂಡಾಯ್ತು, ಒಳ್ಳೆ ಹಣ್ಣು ತಿಂದಾಯ್ತು, ಎಲೆಕ್ಕೆ ಹಾಕೊಂಡ. ಆ ಸ್ವಾಮಿ ಮಲ್ಕೊಳ್ಳಿ ಬನ್ನಿ ಬನ್ನಿ ಅಂತೇಳಿ ಕರ್ಕೊಂಡು ಒಂದು ಕೋಣೆಯಲ್ಲಿ ಮಲಗದ. ಈ ಕಡೆ ನಾನು ಮಲಗ್ತೀನಿ ಸ್ವಾಮಿ ಅಂತೇಳಿ ಕೋಣೆಯಲ್ಲಿ ಮಲ್ಕೊಂಡ್ಬಿಟ್ರು ಇಬ್ಬರು. ಒಳ್ಳೆ ಗಡೋದ್ ನಿದ್ದೆ ಬಂದ್ಬಿಡ್ತು. ಯಾರಿಗೆ? ನಮ್ಮ ಸೋಮಿಲಕನಿಗೆ, ನೇಕಾರನಿಗೆ. ಕನಸು ಮತ್ತೆ ನಮ್ಮ ಸೋಮಿಲಕನಿಗೆ, ನೇಕಾರನಿಗೆ. ಕನಸಿನಲ್ಲಿ ಏನ್ರಾ ಎಂಥ ಪುಣ್ಯಾತ್ಮ, ಯಾರು? ಉಪಭುಕ್ತ. ಅವನು ಆ ಸೋಮೇಕರಿಗೆ ಊಟ ಹಾಕಬೇಕು ಅಂತ ಹೇಳಿ ಅಂಗಡಿಯಿಂದ ತುಪ್ಪ ಗಿಪ್ಪ ದಿನಸಿ ಎಲ್ಲ ಸಾಲ ಮಾಡ್ತಾರೋ ಹಂಗಾಯ್ತಲ್ಲ, ಯಾ ಸಾಲ ಮಾಡಬಾರ್ದು, ಅವನ ಮೇಲೆ ಸಾಲ ಇರಬಾರ್ದು, ಹೋಗ್ರಿ ಅಂತ ಹೇಳ್ತಿದ್ದ ಹಾಗೇನೆ ಏನೋ ವ್ಯತ್ಯಾಸ ಆಗೋಯ್ತು. ಕನಸು ಇವನಿಗೆ ಎಚ್ಚರ ಆಗುತ್ತೆ. ಬೆಳಕರಿತು, ಇನ್ನೇನು ಇವರು ಅಪ್ಪಳೆ ತಗೊಂಡು ಹೊರಡಬೇಕು ಅನ್ನೋದಕ್ಕೆ ರಾಜಸೇವಕರು ನಾಲ್ಕು ಜನ ಬಂದರು. ಸ್ವಾಮಿ ಸ್ವಾಮಿ ಉಪಭುಕ್ತರೇ, ಮಹಾಪ್ರಭುಗಳು ಕಳಿಸಿದ್ದಾರೆ, ನೀವು ಬಹಳ ಒಳ್ಳೆಯವರು, ನಿಮ್ಮ ಧರ್ಮ ಕಾರ್ಯಗಳಿಗೆ ಮೆಚ್ಚಿ ಇವತ್ತು ನಿಮಗೆ ಒಂದು ಸಾವಿರ ಬಂಗಾರ ನಾಣ್ಯ ಉಡುಗೊರೆಯ ಕಳಿಸಿದ್ದಾರೆ, ನೀವು ಒಳ್ಳೆ ಕಾರ್ಯಕ್ಕೆ ಬಳಸ್ಕೋಬೇಕಂತೆ ಅಂತ ತಂದಿಟ್ಟು ಹೋಗ್ಬಿಟ್ರು. ಆ ತಕ್ಷಣ ಏನು ಮಾಡಿದ ಉಪಭುಕ್ತ, ಅಂಗಡಿಯಿಂದ ಸಾಲ ಮಾಡಿದ್ನಲ್ಲ, ಆ ದಿನಸಿಗೆ ಹಾಲು ಹಣ್ಣು ಎಲ್ಲರಿಗೂ ಕೊಟ್ಟು ದೇವಸ್ಥಾನಕ್ಕೆ ಅದಕ್ಕೆ ಇದಕ್ಕೆ ಬಟ್ಟೆ ಬರೆಯುತ್ತೆ ಎಲ್ಲರಿಗೂ ದಾನ ಧರ್ಮ ಮಾಡಿ ಸಂತೋಷವಾಗಿ ಅವರೆಲ್ಲರಿಗೂ ಕಳಿಸ್ಕೊಟ್ಬಿಟ್ಟ.
ಸೋಮಿಲಕನಿಗೆ ಗೊತ್ತಾಗ್ಬಿಡ್ತು, ಅಲ್ಲ ಅವನ ಹತ್ರ ಯಥೇಚ್ಛವಾಗಿ ದುಡ್ಡಿದೆ, ತಾನೂ ತಿನ್ಲಾರ, ಬೇರೆಯವರು ಕೊಡ್ಲಾರ, ಸಂತೋಷ ಪಡ್ಲಾರ, ಅಂತ ದುಡ್ಡು ತಗೊಂಡು ನಾನೇನು ಮಾಡ್ಲೋ? ಇವನು ನೋಡು, ಇದೆಯೋ ಬಿಟ್ಟಿದೆಯೋ, ತಾನೂ ತಿಂತಾನೆ, ಬೇರೆಯವ್ರಿಗೂ ಕೊಡ್ತಾನೆ, ಎಷ್ಟು ನೆಮ್ಮದಿ ಸಂತೋಷವಾಗಿದ್ದಾನೆ, ಹಿಂಗೇ ಇರಬೇಕು ಅಂತ ಹೇಳ್ದ. ಕಾಡಿಗೆ ಹೋದ. ಅಪ್ಪ ದೇವಪುರುಷ, ನನಗೆ ಅದು ಬೇಡಪ್ಪ, ನನಗೆ ದಯವಿಟ್ಟು ಉಪಭುಕ್ತನಾಗಿ ಮಾಡಿಬಿಡು ಅಂದ. ತಥಾಸ್ತು ಅಂತ ದೇವಪುರುಷ ಹೇಳ್ತಿದ್ದಂಗೆ ಊರಿಗೆ ಬಂದ. ಇರೋದ್ರಲ್ಲಿ ನೆಮ್ಮದಿಯ ಸಂತೋಷವಾಗಿದ್ದು ತಾನು ಉಂಡು ಬೇರೆಯವ್ರಿಗೂ ಕೊಡ್ತಾ ಇದ್ದ. ನೋಡಿ ಮಕ್ಕಳೇ, ನೀವು ಯೋಚನೆ ಮಾಡಿ, ಇವತ್ತು ಇಡೀ ಜಗತ್ತು ದುಡ್ಡಿನಿಂದ ಹೋಗ್ತಾ ಇದೆ. ನಮಗೆ ಲಕ್ಷ ಸಂಬಳ ಬರಬೇಕು, ಎರಡು ಲಕ್ಷ ಬರಬೇಕು, ಹತ್ತು ಲಕ್ಷ ಬರಬೇಕು ಅಂತ ನಾವು ಮನೆ ಮಾಡಬೇಕು, ಸೈಟ್ ಮಾಡಬೇಕು, ಅವನ ತಲೆ ಹೊಡಿಬೇಕು, ಎಲ್ಲ ಮೋಸ ಮೋಸ ಮೋಸ, ಒಂದೇ ದುಡ್ಡು ದುಡ್ಡು ದುಡ್ಡು. ಮನುಷ್ಯ ಸುಖವಾಗಿರ್ಲಿಕ್ಕೆ ದುಡ್ಡು ಬೇಕೇ ಹೊರತು ದುಡ್ಡಿನಿಂದಲೇ ಸುಖವಾಗಿರ್ಲಿಕ್ಕಾಗಲ್ಲ. ಮನುಷ್ಯ ಉಣ್ಣೋದು ಒಂದಿಡೀ ಅನ್ನ, ಹಾಕ್ಕೊಳ್ಳೋದು ಮೈ ಮೇಲೆ ಬಟ್ಟೆ, ಕಣ್ತುಂಬ ನಿದ್ರೆ ಮಾಡಬೇಕು, ಇಷ್ಟೇ ಬೇಕಾಗಿದೆ. ನಾನೂ ತಿನ್ನಬೇಕು, ಚೆನ್ನಾಗಿರ್ಬೇಕು, ನಾಲ್ಕು ಜನಕ್ಕೂ ಕೊಟ್ಟು ಬಾಳಬೇಕು ಅನ್ನೋ ನೀತಿ ಇದ್ದರೆ ಆ ಮನುಷ್ಯ ಹುಟ್ಟಿದ್ದು ಸಾರ್ಥಕ ಆಗತ್ತೆ. ಇಲ್ಲದೇ ಇದ್ರೆ ಅದು ಉಪಯೋಗ ಆಗಲ್ಲ ಅಲ್ವಾ? ಎಲ್ಲರಿಗೂ ನಮಸ್ಕಾರ.